ಎಲ್ರಿಗೂ ನಮಸ್ಕಾರ. ಅಂತೂ ಇಂತೂ ನಾವು ಪ್ಲೇ ಆಫ್ಸನ್ನು ತಲುಪೇ ಬಿಟ್ವಿ. ಮುಂಬೈ ಇಂಡಿಯನ್ಸ್ ವಿರುದ್ಧ WPL ಹಿಸ್ಟ್ರಿಯಲ್ಲೇ ಮೊದಲ ಜಯವನ್ನು RCB women ಕಲೆ ಹಾಕಿದೆ. ಅದು ಕೂಡ ಹೇಗೆ ಸಖತ್ ಕಾಂಪ್ರಹೆನ್ಸಿವ್ ಆಗಿ ವಿಕ್ಟ್ರಿಯನ್ನು ಸಾಧಿಸಿದ್ದೇವೆ. ಈ ಮ್ಯಾಚ್ನಲ್ಲಿ ಏನೇನಾಯಿತು ಅಂತ ಸಣ್ಣದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸ್ಪೋರ್ಟ್ಸ್ ಅಪ್ಡೇಟನ್ನು ಪಡೆಯಿರಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಅಂತೂ ಇಂತೂ ಪ್ಲೇ ಆಫ್ಸ್ಗಂತೂ ತಲುಪಿದ್ವಿ. ಟಾಸ್ ಗೆದ್ದು ಮೊದಲು RCB women's ತಂಡ ಬೌಲಿಂಗ್ ಆಯ್ಕೆ ಮಾಡ್ಕೊಳ್ತು. ಸಖತ್ ಕಾಲ್ ಆಯ್ತು ಇದು, ಯಾಕಂದರೆ ಆ ಥರ ಪರ್ಫಾರ್ಮೆನ್ಸ್ ಬಂತು ಬೌಲಿಂಗ್ನಿಂದ. ಓಪನರ್ ಸಖತ್ ಕಾಟ ಕೊಟ್ಟಿದ್ರು. 43 ರನ್ಗಳ ಪಾರ್ಟ್ನರ್ಶಿಪ್ ಏನೋ ಬಂದಿತ್ತು. ಅದಾದ ಬಳಿಕ ಎಲಿಸ್ ಪೆರ್ರಿ ಅವರು ಬಂದರು. ಒಬ್ಬರಾದ ಮೇಲೆ ಒಬ್ಬರಂತೆ ವಿಕೆಟ್ಗಳನ್ನು ತೆಗೆದುಕೊಳ್ತಾ ಹೋದರು. ಸಖತ್ ಸ್ಪೆಲ್ ಹಾಕಿದ್ರು ಎಲಿಸ್ ಪೆರ್ರಿ ಅವರಿಂದ. ಈ ಮ್ಯಾಚ್ ಏನಾದರೂ ಗೆದ್ದಿದ್ರೆ ಅದಕ್ಕೆ ಕಾರಣ ಎಲಿಸ್ ಪೆರ್ರಿನೇ ಖಂಡಿತವಾಗ್ಲೂ. ಮೊದಲ ಪಾರ್ಟ್ನರ್ಶಿಪ್ ಬ್ರೇಕ್ ಮಾಡಿದ ಬಳಿಕ ನೆಟ್ ಸೀವರ್ ಬಂಟ್ ಅವರನ್ನು ಕೂಡ ಔಟ್ ಮಾಡಿದರು. ಹಾಗೆಯೇ ಹರ್ಮನ್ ಪ್ರೀತ್ ಕೌರನ್ನು ಕೂಡ ಹೋದ ಮ್ಯಾಚ್ ಹೇಗೆ ಆಡಿದ್ರು ಅಂತ ನೋಡಿದ್ರಲ್ಲ, ಅವರನ್ನು ಕೂಡ 0ಗೆ ತೆಗೆದರು ಎಲಿಸ್ ಪೆರಿ ಅವರು. ಅದಾದ ಬಳಿಕ ಬಂದ ಅಮನ್ಜೋತ್ ಕೌರನ್ನು ಕೂಡ ಔಟ್ ಮಾಡಿದರು ಎಲಿಸ್ ಪೆರಿ. ಹಾಗೆಯೇ ಪೂಜಾ ವಸ್ತ್ರಾಕರನ್ನು ಬೋಲ್ಡ್ ಮಾಡಿದರು. ಹೀಗೆಯೇ ಒಟ್ಟು 6 ವಿಕೆಟ್ಗಳನ್ನು ತೆಗೆದುಕೊಂಡರು. ಸಖತ್ ಸ್ಪೆಲ್ ಇದು, ಪರ್ಸ್ನಲ್ ಬೆಸ್ಟ್ ಸ್ಪೆಲ್ ಅನಿಸುತ್ತೆ ಅದು ಅವ್ರದ್ದು. 4 ಓವರ್ 15 ರನ್ ನೀಡಿ 6 ವಿಕೆಟ್. T20ಯಲ್ಲಿ 6 ವಿಕೆಟ್ ತೆಗೆಯೋದೇನು ಸಾಧಾರಣದ ವಿಷಯ ಅಲ್ಲ. ಅದು ಕೂಡ ಈ ಥರದ ಸನ್ನಿವೇಶದಲ್ಲಿ ವಿಕೆಟ್ ತೆಗೆದಿದ್ದು ಸಖತ್ ಖುಷಿಯಾಯಿತು. Do or die ಪಂದ್ಯವಾಗಿತ್ತು ಇದು. ಈ ಪಂದ್ಯ ಗೆದ್ದು ಪ್ಲೇ ಆಫ್ಸ್ಗಂತೂ ತಲುಪಿದ್ದೇವೆ ಎಲಿಸ್ ಪೆರಿ ಅವರ ಕಾರಣದಿಂದ. ಅವರಿಗೆ ಬೌಲಿಂಗ್ನಲ್ಲಿ ಸಾಥ್ ಏನೋ ಸಿಕ್ತು. ಶ್ರೇಯಾಂಕ ಪಾಟೀಲ್ ಒಂದು ವಿಕೆಟ್, ಹಾಗೆಯೇ ಆಶಾ ಶೋಭನ ಒಂದು ವಿಕೆಟ್ ತೆಗೆದ್ರು. ಮೊಲಿನಿಕ್ಸ್ ಕೂಡ ಒಂದು ವಿಕೆಟ್ ತೆಗೆದರು. ಇದರೊಂದಿಗೆ 113 ರನ್ಗಳಿಗೆ ಮುಂಬೈ ಇಂಡಿಯನ್ಸ್ ತಂಡವನ್ನು ಆಲ್ಔಟ್ ಮಾಡಿದರು. ಇದು must win game ಆಗಿತ್ತು. ಇದರಲ್ಲಿ 113ಕ್ಕೆ ಆಲ್ಔಟ್ ಮಾಡಿದ್ದು ಸಖತ್ ಖುಷಿ ಅನಿಸ್ತು. ಇದನ್ನು ಬೆನ್ನತ್ತಿ ತಂಡಕ್ಕೆ ಸ್ವಲ್ಪ ಆಘಾತ ಆಯಿತು. ಸ್ಮೃತಿ ಮಂಧಾನ ಮತ್ತು ಮಾಲಿನ್ಯೂಸ್ ಔಟ್ ಆದರು ಬೇಗನೆ. ಅದಾದ ಬಳಿಕ ಸೋಫಿ ಡಿವೈನ್ ಕೂಡ ಔಟಾಗಿ 39ಕ್ಕೆ 3 ಇತ್ತು. ಇದೇನಪ್ಪ ಹೀಗಾಗ್ತಾ ಇದೆ, ಇಷ್ಟು ಸಿಂಪಲ್ ಗೇಮು ಕೂಡ ಸ್ವಲ್ಪ ಕಷ್ಟ ಆಗ್ತಾಯಿದೆ ಅಂತ ನೋಡ್ತಿರ್ಬೇಕಾದ್ರೆ ಮತ್ತೊಮ್ಮೆ ಬೌಲಿಂಗ್ನಲ್ಲಿ ಮಿಂಚಿದ ಎಲಿಸ್ ಪೆರ್ರಿ ಸಖತ್ ಬ್ಯಾಟಿಂಗ್ ಮಾಡಿದರು. ಅವ್ರಿಗೆ ರೀಚಾ ಘೋಷ್ ಹೋದ ಮ್ಯಾಚ್ ಹೇಗೆ ಆಡಿದ್ರು ಗೊತ್ತಲ್ಲ, ಕೊನೆ ತನಕ ತಗೊಂಡೋಗಿದ್ರು ಮ್ಯಾಚ್, ಅವರು ಕೂಡ ಸಾಥ್ ನೀಡಿದರು. ಎಲಿಸ್ ಪೆರ್ರಿ ಮತ್ತು ರೀಚಾ ಘೋಷ್ ಕಂಫರ್ಟೇಬಲ್ ಆಗಿ ಮ್ಯಾಚನ್ನು ಮುಗಿಸ್ತಾರೆ. ಇನ್ನು 5 ಓವರ್ಗಳು ಇರೋ ಹೊತ್ತಿಗೆ ಮ್ಯಾಚ್ ಮುಗಿಸ್ತಾರೆ. ಎಲಿಸ್ ಪೆರ್ರಿ ಬ್ಯಾಟಿಂಗ್ನಲ್ಲೂ 40 ರನ್ ಹೊಡಿತಾರೆ. ಏನು ಮ್ಯಾಚ್ ಗುರು ಇದು ಎಲಿಸ್ ಪೆರ್ರಿ ಅವ್ರಿಗೆ. 40 ರನ್ ಮತ್ತು 6 ವಿಕೆಟ್. ರೀಚಾ ಘೋಷ್ ಅವರು 36 ರನ್, ಇಬ್ಬರು not out ಆಗೇನೆ ಉಳಿತಾರೆ. ಇದರೊಂದಿಗೆ ಪ್ಲೇ ಆಫ್ಸ್ ಅಂತೂ ತಲುಪಿದ್ದೇವೆ. ಪ್ಲೇ ಆಫ್ಸ್ನಲ್ಲಿ ಗೆದ್ದು ಫೈನಲ್ಗೆ ಹೋಗಬೇಕು. ಇನ್ನು ಫೈನಲ್ ಆದಮೇಲೆ ಕಪ್ ಹಿಡಿಲೇಬೇಕು ಅಂತ. ಈ ಬಾರಿ ವಿನ್ ಆದರೆ ನಮಗೆ ಸಖತ್ ಖುಷಿ ಆಗುತ್ತೆ. ಇದರೊಂದಿಗೆ ಥರ್ಡ್ ಪ್ಲೇಸ್ನಲ್ಲಿ ಪ್ಲೇ ಆಫ್ಸನ್ನು ತಲುಪಿದ್ದಾರೆ. UP warriors ಮತ್ತು ಗುಜರಾತ್ ಜೈಂಟ್ಸ್ ಎಲಿಮಿನೇಟ್ ಆಗ್ತಾರೆ ಇದರೊಂದಿಗೆ.
ಸಖತ್ ಮ್ಯಾಚ್ ಆಗಿತ್ತು. ಮುಂಬೈ ಇಂಡಿಯನ್ಸ್ ವುಮೆನನ್ನು ಮೊದಲ ಬಾರಿಗೆ ವುಮೆನ್ಸ್ ಪ್ರೀಮಿಯರ್ ಲೀಗಲ್ಲಿ ನಾವು ಸೋಲಿಸಿದ್ದೇವೆ. ಇದಾಗಿತ್ತು ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ.